Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಗಾದೆ ಮಾತು, ತನ್ನ ಬೆನ್ನು ತನಗೆ ಕಾಣಿಸದು. ಈ ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಮನುಷ್ಯನಿಗೆ ತನ್ನ ಸುತ್ತಮುತ್ತಲಿನ ವಾತಾವರಣ, ಸೌಂದರ್ಯ ವೀಕ್ಷಿಸಲು ಕಣ್ಣುಗಳಿವೆ. ಆದಾಗ್ಯೂ ನಮ್ಮ ದೇಹದ ಅಂಗಗಳನ್ನೆಲ್ಲ ನಾವು ನೋಡುತ್ತೇವೆ ಎನ್ನುವಂತಿಲ್ಲ. ಏಕೆಂದರೆ ನಮ್ಮ ಬೆನ್ನನ್ನು ನಾವು ನೋಡಲು ಸಾಧ್ಯವಿಲ್ಲ. ಆದರೆ ಕನ್ನಡಿಯ ಸಹಾಯದಿಂದ ನೋಡಬಹುದೇ ಹೊರತು ನೇರವಾಗಿ ನೋಡಲು ಸಾಧ್ಯವಿಲ್ಲ. ನಿತ್ಯ ಜೀವನದಲ್ಲಿ ಮನುಷ್ಯನಾದವನು ಅನೇಕ ತಪ್ಪುಗಳನ್ನು ಮಾಡುತ್ತಾನೆ. ನಡೆಯುವವನು ಎಡವುವುದು ಸ್ವಾಭಾವಿಕ. ಆದರೆ ತಾನು ಮಾಡಿದ್ದು ತಪ್ಪು ಎಂದು ತಿಳಿದಾಗ ಒಪ್ಪಿಕೊಂಡು ಅದರಂತೆ ವರ್ತಿಸುವುದೇ ಒಳ್ಳೆಯ ಲಕ್ಷಣ. ಅದನ್ನು ಬಿಟ್ಟು ತಾನು ಮಾಡಿದ್ದೇ ಸರಿ ಎಂದು ವಾದ ಮಾಡುವುದು ಉತ್ತಮ ಲಕ್ಷಣವಲ್ಲ. ಏಕೆಂದರೆ ನಮ್ಮ ಲೋಪದೋಷಗಳು ನಮಗಿಂತ ಇತರರಿಗೆ ಚೆನ್ನಾಗಿ ಗೊತ್ತಾಗುತ್ತವೆ. ತಿದ್ದಿಕೊಳ್ಳಲು ನಮಗೆ ತಿಳಿಸುತ್ತಾರೆ. ಸತ್ಯ ಎಲ್ಲಿದ್ದರೂ ಸತ್ಯವೇ, ನಾವು ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ತನ್ನನ್ನು ತಾನು ತಿಳಿದು ತನ್ನ ತಪ್ಪನ್ನು ತಾನು ಅರಿಯುವಂತಾಗಬೇಕು. ಅದಲ್ಲದೆ ನಾನೇ ಸರಿ, ನಾನು ಮಾಡಿದ್ದೇ ಸರಿ ಎಂದು ತನ್ನ ತಪ್ಪನ್ನು ಮರೆಮಾಚಿ ಬೇರೆಯವರ ತಪ್ಪುಗಳನ್ನು ಪ್ರಮುಖವಾಗಿ ತೋರಿಸುವುದು ಅತಿ ಮೂರ್ಖತನ. ಏಕೆಂದರೆ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಜಗತ್ತಿಗೆ ಗೊತ್ತೇ ಆಗುವುದಿಲ್ಲ ಎಂದೆನಿಸಿಕೊಂಡಂತಾಗುತ್ತದೆ. ನಾವು ಮಾಡಿದ ತಪ್ಪು ಯಾರು ನೋಡೇ ಇಲ್ಲ ಅಥವಾ ಆ ತಪ್ಪು ದೊಡ್ಡದೇ ಅಲ್ಲ ಎಂದುಕೊಂಡರೆ ಅದು ನಮ್ಮ ದಡ್ಡತನವಾಗುತ್ತದೆ. ಇಂತಹ ತಪ್ಪುಗಳನ್ನು ತಿದ್ದಿಕೊಳ್ಳಲು ತಿಳಿಸುವ ವ್ಯಕ್ತಿ ಯಾರೇ ಆಗಿದ್ದರೂ ಅವರ ಮಾತನ್ನು ಗಮನಿಸಿ ತಿದ್ದಿಕೊಳ್ಳಬೇಕು. ಹೀಗೆ ತಿದ್ದಿಕೊಂಡು ಜೀವನ ನಡೆಸುವುದೇ ಮನುಷ್ಯ ಜನ್ಮದ ಒಂದು ಮಾನವೀಯ ಗುಣವಾಗುತ್ತದೆ. ನೋಡಿ ಮಕ್ಕಳೇ, ಈ ದಿನ ತರಗತಿಯಲ್ಲಿ ತನ್ನ ಬೆನ್ನು ತನಗೆ ಕಾಣಿಸದು ಎಂಬ ಗಾದೆ ಮಾತನ್ನು ನೋಡಿದ್ವಿ. ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.